ಒಳ್ಳೆ ಮನಸ್ಸಿನ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಈ ವಿಡಿಯೋ ನೋಡುತ್ತಿರುವ ನಿಮಗೂ ನನ್ನ ನಮಸ್ಕಾರಗಳು. ಹೇಗಿದ್ದೀರಿ? ನಾನು ನಿಮ್ಮ leader Srinivas Belur. Welcome to Leader YouTube channel. My dear friends, ನೀವಿನ್ನೂ ಮೊದಲ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಮ್ಮ ಒಳ್ಳೆಯ ವಿಚಾರಗಳನ್ನು ಮತ್ತು ನಿಮ್ಮ ಒಳ್ಳೆಯ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋಣ. ಹಾಗೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೂ ನಿಮ್ಮ ಕಾಮೆಂಟ್ಸ್, ನಿಮ್ಮ ಅನುಭವಗಳನ್ನು, ನಿಮ್ಮ ಬೇಲೂರು ಜಾತ್ರೆಯ ಚಿಕ್ಕ ವಯಸ್ಸಿನ ಅನುಭವಗಳನ್ನು ಇದರೊಟ್ಟಿಗೆ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಸ್ನೇಹಿತರೆ, 900 ವರ್ಷಗಳ ಇತಿಹಾಸ ಇರುವ ಹೊಯ್ಸಳರ ನೆಲಬೀಡಾದಂತಹ ವಿಶ್ವವಿಖ್ಯಾತ ಯುನೆಸ್ಕೋದಿಂದ ಗುರುತಿಸಿ ವಿಶ್ವವಿಖ್ಯಾತ ಪ್ರಸಿದ್ಧ ಸ್ಥಳವೆಂದು ಗುರುತಿಸಿರುವಂತಹ ವರ್ಲ್ಡ್ ಹೆರಿಟೇಜ್ ಟೆಂಪಲ್ ಇರುವಂತಹ ಬೇಲೂರು ಶ್ರೀ ಚನ್ನಕೇಶವನ ನಾಡು, ಚೆಲುವಕೇಶವನ ನಾಡು, ಕೇಶವನ ನಾಡು, ವಿಜಯನಾರಾಯಣನ ನಾಡು ಬೇಲೂರಿಗೆ ಜಾತ್ರೆಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮೂರಲ್ಲಿ ಒಂದು ವಾರದಿಂದ ಯುಗಾದಿ ಹಬ್ಬದಿಂದ ಜಾತ್ರೆ ಪ್ರಾರಂಭ ಆಗುತ್ತೆ. ಬಹಳಷ್ಟು ಉತ್ಸವಗಳು ನಡೀತದೆ, ಬಹಳಷ್ಟು ವಿಜೃಂಭಣೆಯಿಂದ ನಡೀತದೆ. ಇದು ಈ ದಿನ ನಮ್ಮದು ಕೊನೆಯ ದಿನ, ಜಾತ್ರೆ ರಥೋತ್ಸವದ ಕೊನೆಯ ದಿನ. ಸ್ನೇಹಿತರೆ, ಚನ್ನಕೇಶವ ಹಾಗೂ ಸೌಮ್ಯ ನಾಯಕಿ ಹಾಗೂ ರಂಗನಾಯಕಿಯವರನ್ನ ರಥದಲ್ಲಿ ಕೂರಿಸಿ ಭವ್ಯವಾದ ದಿವ್ಯವಾದ ಬ್ರಹ್ಮ ರಥೋತ್ಸವವನ್ನು ಮಾಡ್ತೀವಿ. ಆ ರಥೋತ್ಸವನ ನೋಡೋದು ಕಣ್ಣು ಮನ ಸೆಳೀತದೆ. ಈ ರಥೋತ್ಸವದಲ್ಲಿ ಎರಡು ಥರ. ಮೊದಲನೇದು ಗಳಿಗೆ ತೇರು ಅಂತ ಹೇಳ್ತಾರೆ. ಬಹಳ ಒಳ್ಳೆಯ ಗಳಿಗೆನಲ್ಲಿ ನಮ್ಮ ಸ್ವಸ್ಥಾನದಿಂದ ರಥವನ್ನು ಅಗ್ನಿಮೂಲೆಯಲ್ಲಿರುವಂಥ ತಂದು ನಿಲ್ಲಿಸೋದು, ಅಂದರೆ ಶೃಂಗೇರಿ ಮಠದ ಹತ್ರ ತಂದು ನಿಲ್ಲಿಸೋದು. ಇದು ಗಳಿಗೆ ತೇರು. ಗಳಿಗೆ ತೇರಿಗೂ ಮತ್ತು ದೊಡ್ಡ ತೇರು ಅಂತ ಹೇಳ್ತೀವಿ, ನಾಡ ತೇರು ಅಂತ ಹೇಳ್ತೀವಿ, ನಾಡ ರಥೋತ್ಸವ ಅಂತ ಹೇಳ್ತೀವಿ. ಇದಕ್ಕೂ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಗಳಿಗೆ ಎಳೆಯೋದು ಅಂತ, ಒಳ್ಳೆಯ ಗಳಿಗೆ ಎಳೆಯೋದು.
ಇದು ನಾಡ ಭಕ್ತರಿಗೆ ಹಾಗೂ ಸ್ವಾಮಿಯ ಒಕ್ಕಲಿಗರಿದ್ದಾರೆ. ಒಕ್ಕಲು ಅಂದ್ರೆ ಸ್ವಾಮಿನ ನಂಬಿ ಅವರ ಮನೆತನದ ದೇವರಿದ್ದಾರಲ್ಲ, ಅವರು ಈ ಒಕ್ಕಲ ದಿನ ಅಂದ್ರೆ ನೀವು ಗರುಡೋತ್ಸವನ ನೋಡಿ, ನಿನ್ನೆ ಬಂದು ಆಲ್ಟಾಗಿ ಗರುಡೋತ್ಸವನ ನೋಡಿ ಬೆಳಿಗ್ಗೆ ಗಳಿಗೆ ತೇರು ಮುಗಿಸ್ಕೊಂಡು ಅವ್ರ ಊರಿಗೆ ಅವರು ಭಕ್ತರು ಪ್ರಯಾಣ ಮಾಡ್ತಾರೆ. ಹೇಗ್ ಬರ್ತಾರೆ ಅಂದ್ರೆ, ಮೊದಲೆಲ್ಲ ಎತ್ತಿನ ಗಾಡೀಲಿ ಬರ್ತಾ ಇದ್ರು. ಎತ್ತಿನ ಗಾಡೀಲಿ ಹೆಂಗ್ ಬರ್ತಾ ಇದ್ರು? ಕಮಾನ್ ಕಟ್ಕೊಂಡು ಮನೆ ಮಂದಿ ಎಲ್ಲ ಅದ್ರೊಳಗಡೆ ಕೂತ್ಕೊಂಡು ಅದಕ್ಕೆ ಶೃಂಗಾರ ಮಾಡ್ಕೊಂಡು, ಎತ್ತಿಗೆ ಶೃಂಗಾರ ಮಾಡಿ, ಗಾಡಿಗೆ ಶೃಂಗಾರ ಮಾಡಿ ಬಹಳ ಸಂತೋಷದಿಂದ ಕಡೂರು, ಬೀರೂರು, ಅಜ್ಜಂಪುರದಿಂದ ಎಲ್ಲ ನಾಡಿನ ಜನ ರಥೋತ್ಸವಕ್ಕೆ ಬರೋರು. ಎಲ್ಲ ಒಂದು ಕಡೆ ತಂಗಿ ಅಲ್ಲಿ ಅಡಿಗೆ ಊಟಗಳನ್ನ ಮಾಡಿಕೊಂಡು ಬಹಳ ಖುಷಿ ಖುಷಿಯಾಗಿ, ಕೆಲವರು ಮನೆ ದೇವರಲ್ವಾ ತಲೆ ಮಂಡೆ ಕೊಟ್ಟು ಬಹಳ ವೈಭವದಿಂದ ಬರ್ತಾ ಇದ್ರು. ಈಗ ಪ್ಯಾಟ್ರನ್ ಚೇಂಜ್ ಆಗಿದೆ. ಏನಪ್ಪ ಆಗಿದೆ ಅಂದ್ರೆ, ಟ್ಯಾಕ್ಟ್ರಿಗೆ ಕಮಾನ್ ಕಟ್ಕೊಂಡು ಅದರಲ್ಲೆಲ್ಲ ಸಾಮಾನುಗಳು ಇಟ್ಕೊಂಡ್ಬಂದು ನಮ್ಮ ಮನೆ ಪಕ್ಕದಲ್ಲಿ ಅಂದ್ರೆ ಜಾಗ ಇದೆ ಅಲ್ಲಿ ವಿಶಾಲವಾದ್ದು, ಅಲ್ಲಿ ನಿಲ್ಲಿಸ್ಕೊಂಡು ಅಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಚನ್ನಕೇಶವನ ಗಳಿಗೆ ರಥವನ್ನ ಮುಗಿಸ್ಕೊಂಡು ಊರಿಗೆ ಪ್ರಯಾಣ ಮಾಡ್ತಾರೆ. ವಿಶೇಷವಾದ ಭಕ್ತರವರು, ಬಹಳ ನಂಬಿಕೆ ಇರುವಂತಹ ಭಕ್ತರು. ಹಾಗೆ ಗಳಿಗೆ ತೇರಿನ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಪ್ರಾರಂಭ ಆಗೋದಕ್ಕಿಂತ ಮುಂಚೆ, ಗಳಿಗೆ ತೇರು ಎಳೆಯೋದಕ್ಕಿಂತ ಮುಂಚೆ ಸ್ವಾಮಿ ಗರುಡ ಆಕಾಶದಲ್ಲಿ ಬಂದು 3 ರೌಂಡ್ ರಥವನ್ನ ಪ್ರದಕ್ಷಿಣೆ ಹಾಕಿ ಆಮೇಲೆ ರಥವನ್ನ ಮೂವ್ ಮಾಡಿ ಅಂತ ನಮ್ಗೆಲ್ಲ ಆದೇಶವನ್ನ ಮಾಡ್ತಾನೆ. ಆ ದೃಶ್ಯವನ್ನು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಆಮೇಲೆ ಇದು ಚನ್ನಕೇಶವ ರಥೋತ್ಸವ ಅಂತಂದ್ರೆ ಭಾವೈಕ್ಯತೆಯ ರಥೋತ್ಸವ. ಮುಸ್ಲಿಂ ಬಾಂಧವರು ಬಂದು ಭಗವಂತನ ಸ್ಮರಣೆ ಮಾಡ್ತಾರೆ. ಆ ಕಾರ್ಯಕ್ರಮ ಮುಗಿಸಿ ಹಾಗೂ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಾರೆ. ಶಾಸ್ತ್ರೋಕ್ತವಾಗಿ ಸರಿಯಾದ ಸಮಯಕ್ಕೆ ಭಗವಂತನನ್ನ ದೇವಸ್ಥಾನದಿಂದ ತಂದು ರಥದಲ್ಲಿ ಪ್ರತಿಷ್ಠಾಪನೆ ಮಾಡಿ ಗಳಿಗೆ ತೇರನ್ನ ಎಳಿತಾರೆ. ಇನ್ನೊಂದು ವಿಶೇಷ ಹೇಳ್ತೀನಿ ಕೇಳಿ. ನಮ್ಮ ರೈತರು ಏನ್ ಬೆಳೆ ಮಾಡಬೇಕು ಅಂತ ಇರ್ತಾರಲ್ಲ, ಆ ಬೆಳೆಯ ಬೀಜಗಳಿಟ್ಟಿರ್ತಾರೆ. ಆ ಬೀಜಗಳನ್ನ ತಂದು ಚನ್ನಕೇಶವನಿಗೆ ಅರ್ಪಿಸಿ ಅಂದ್ರೆ ತೂರ್ತಾರೆ ಚನ್ನಕೇಶವ ರಥದ ಮೇಲೆ. ಅದನ್ನೆಲ್ಲ ನೋಡ್ತಾ ಇದ್ರೆ ಆ ಭಗವಂತನ ಮೇಲೆ ಅವ್ರಿಗಿರುವಂತಹ ಭಕ್ತಿ ಅಪಾರವಾಗಿರುತ್ತೆ. ಕಾಫಿ ತೋಟದವರು ಕಾಫಿ ಮಡಿ ಮಾಡಬೇಕು ಅಂತಂದ್ರೆ ಕಾಫಿ ಬೀಜ ತಂದು ಹಾಕ್ತಾರೆ, ಮೆಣಸು ತಂದು ಹಾಕ್ತಾರೆ, ಭತ್ತ ತಂದು ಹಾಕ್ತಾರೆ, ರಾಗಿ ತಂದು ಹಾಕ್ತಾರೆ. ಆಮೇಲೆ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ವೈಭವ ಇದೆಯಲ್ಲ, ಅದು ಬಹಳ ವಿಶೇಷ. ಆಮೇಲೆ ಇನ್ನೊಂದು ವಿಶೇಷಗಳು ನಾನು ಹೇಳ್ಬೇಕು ಅಂತಂದ್ರೆ, ಹೊಸದಾಗಿ ಮದುವೆ ಆಗಿರ್ತಾರಲ್ಲ, ಆ ಗಂಡು ಹೆಣ್ಣು ಬಹಳ ಸಂತೋಷದಿಂದ ಬಂದು ರಥೋತ್ಸವಕ್ಕೆ ಬಂದು ಬಾಳೆಹಣ್ಣು ದವನವನ್ನ ವಿನಿಮಯ ಮಾಡಿಕೊಂಡು ಬೇರೆಯವ್ರಿಗೂ ಕೊಟ್ಟು, ಹಾಗೂ ರಥದಲ್ಲಿ ಮೇಲಿರುವಂತಹ ಕಳಸಕ್ಕೆ ಹೊಡಿತಾರಲ್ಲ, ಆ ಹೊಡೆಯೋ ಪೈಪೋಟಿ ಇರುತ್ತಲ್ಲ, ಅದು ಅದ್ಭುತವಾದ ದೃಶ್ಯ. ಆಮೇಲೆ ಅವರು ಭಯಭಕ್ತಿಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಹರಕೆ ಮಾಡ್ಕೊಳ್ತಾರೆ. ಏನಪ್ಪಾ ಅಂತಂದ್ರೆ, ಮುಂದಿನ ವರ್ಷೊತ್ತಿಗೆ ನಮ್ಮ ಮನೇಲೊಂದು ಮುದ್ದಾದ ಪಾಪು ಕೊಡಪ್ಪ ಭಗವಂತ ಅಂತ. ಇದು ಭಗವಂತನ ಮೇಲಿರುವಂತ ನಂಬಿಕೆ. ಮುಂದಿನ ವರ್ಷ ಬರ್ಬೇಕಾದ್ರೆ ಪಾಪು ಕರ್ಕೊಂಬಂದು ಭಗವಂತನಿಗೆ ನಮಸ್ಕಾರ ಮಾಡಿ ಮುಡಿ ಕೊಟ್ಟು, ಅವರು ಮುಡಿ ಕೊಟ್ಟು, ಪಾಪಗೂ ಮುಡಿ ಕೊಟ್ಟು ಹೋಗುವಂತ ವೈಭವ ಇದೆಯಲ್ಲ, ಅದು ಬಹಳ ಬಹಳ ವಿಶೇಷ. ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮೂರಿನ ನಮ್ಮ ಮನೆಯ ಹೆಣ್ಣು ಮಕ್ಕಳೆಲ್ಲ ಹೊರಗಡೆಗೆ ಮದುವೆ ಮಾಡಿಕೊಟ್ಟಿರ್ತೀವಿ. ಮದುವೆ ಮಾಡಿಕೊಟ್ಟಿದ್ದಂಥ ಹೆಣ್ಣು ಮಕ್ಕಳು ತನ್ನ ಮಕ್ಕಳೊಂದಿಗೆ ತಾತರ ಮನೆಗೆ, ಅಜ್ಜಿ ಮನೆಗೆ, ಅಣ್ಣ ತಮ್ಮಂದ್ರ ಮನೆಗೆ ಒಂದೆರಡು ದಿವಸ ಮುಂಚೆ ಬಂದು ಎಲ್ಲ ಸಂಸಾರ ಸಮೇತರಾಗಿ ಬಂದು ಗರುಡೋತ್ಸವ ನೋಡ್ತಾರೆ, ಗಳಿಗೆ ತೇರು ನೋಡ್ತಾರೆ, ದೊಡ್ಡ ತೇರನ್ನು ನೋಡ್ತಾರೆ. ಅಂದ್ರೆ ನಾಡು ತೇರನ್ನು ಮುಗಿಸ್ಕೊಂಡು ಹೋಗೋದಿದೆಯಲ್ಲ, ಅದು ಭಯಭಕ್ತಿಯಿಂದ ಎಲ್ಲರೊಟ್ಟಿಗೆ ಕೂಡಿ ಬಹಳ ಸಂತೋಷವಾಗಿ, ಇದು ನಿಜವಾದ ಹಬ್ಬ ಸ್ನೇಹಿತರೆ. ಅದಕ್ಕಿಂತ ಬಹಳ ದೂರ ದೂರ ದೂರದಿಂದ ಊರುಗಳಿಂದ ಬರ್ತಾರೆ ಚೆನ್ನಕೇಶವನಿಗೆ. ಬಹಳ ದೂರ ದೂರದಿಂದ ಅವ್ರು ಬಂದವರು ಕಾಲಿಗೆ ಚಪ್ಪಲಿ ಹಾಕಲ್ಲ, ಹಾಗೆ ಬರಿಗಾಲಲ್ಲಿ ಬೇಲೂರನ್ನೆಲ್ಲ ಸುತ್ತಿ ಬೇಲೂರ ದೇವಸ್ಥಾನವನ್ನು ನೋಡಿ, ರಥೋತ್ಸವವನ್ನು ನೋಡಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಸ್ನೇಹಿತರೆ, ಈ ದೊಡ್ಡ ತೇರಿದೆಯಲ್ಲ, ಅದು ಬಹಳ ದೊಡ್ಡ. ನಮ್ಮ ರಥೋತ್ಸವ ದಿನ ತೇರನ್ನ ಕಟ್ಟೋದಿದೆಯಲ್ಲ, ಆ ಕಲೆ ಇದೆಯಲ್ಲ, ದೊಡ್ಡ ಎತ್ತರಕ್ಕೆ ಕಟ್ಟಿರ್ತಾರೆ, ಬಹಳ ದೊಡ್ಡ ಎತ್ತರಕ್ಕೆ ಕಟ್ಟಿರ್ತಾರೆ, ಹಲವಾರು ಶೃಂಗಾರ ಮಾಡಿರ್ತಾರೆ, ಹಲವಾರು ಬಣ್ಣ ಬಣ್ಣದ ಬಟ್ಟೆ ಹಾಕಿರ್ತಾರೆ. ಅದ್ರ ಮೇಲ್ಗಡೆ ಕಳಸ ಇರ್ತದೆ, ಆ ಕಳಸಕ್ಕೆ ಬಾಳೆಹಣ್ಣಿಂದ ಹೊಡಿತಾರೆ. ಅದು ನಮ್ಮ ತೇರಿನ ವಿಶೇಷ. ದವನಗಳ ವಿನಿಮಯ ಹಾಗೂ ದೇವಸ್ಥಾನದತ್ತ ಸುತ್ತಿಸಿ ಕೈಯಲ್ಲಿ ಎಳಿಬೇಕು ಮರದ ತೇರು. ಎಷ್ಟು ಕಷ್ಟಪಟ್ಟು ಸಂತೋಷದಿಂದ ಸಾವಿರಾರು ಲಕ್ಷಾಂತರ ಜನ ಆ ತೇರನ್ನ ಎಳೆದು ತೇರನ್ನ ಮುಟ್ಟಿ ಭಗವಂತ ನಮಸ್ಕಾರ ಮಾಡಿ ಸ್ವಸ್ಥಾನಕ್ಕೆ ತಂದು ನಿಲ್ಲಿಸ್ತಾರಲ್ಲ, ಅದು ನಿಜವಾದ ಹಬ್ಬ. ಸ್ನೇಹಿತರೆ, ಹಬ್ಬ ಅಂದ್ರೆ ಸಂತೋಷ ಅಂತ. ನಾವು ನಮ್ಮ ಫ್ಯಾಮಿಲಿ, ನಮ್ಮ ಅಣ್ಣ ತಮ್ಮಗಳು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಅಳಿಯಂದಿರು, ನಮ್ಮ ಮೊಮ್ಮಕ್ಕಳ ಜೊತೆ ಜಾತ್ರೆಗೆ ಹೋಗೋದಿದೆಯಲ್ಲ, ಅದು ವಿಶೇಷ. ಜಾತ್ರೆಗೆ ಹೋಗಿ ಸ್ವೀಟ್ ತಿಂದು, ಐಸ್ ಕ್ರೀಮ್ ತಿಂದು, ಮೊಮ್ಮಕ್ಕಳಿಗೆ ಏನಾದ್ರು ಕೊಡಿಸಿ, ಹೌದಲ್ವಾ? ಇದನ್ನ ನಿಮ್ಮ ಕಣ್ಣಿಗೆ ಕಟ್ಟಿದಾಗೆ ಹೇಳಿದ್ದೀನಿ. ನಿಮಗೂ ಖುಷಿ ಆಯ್ತಲ್ವಾ? ಅದೇ ರೀತಿ ನಮಗೂ ವರ್ಷಕ್ಕೊಂದ್ಸರಿ ಹೋಗಂತ ಖುಷಿನ ನಿಮಗೆ ನೇರವಾಗಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಲೈಕ್ ಆದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೂ ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ನಾವು ನೀವು ಉತ್ತಮ ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಳೋಣ. ಹಾಗೂ ಈ ವಿಚಾರವನ್ನ, ರಥೋತ್ಸವದ ವಿಚಾರವನ್ನ, ಇದು ಬಲು ಅಪರೂಪ, ವರ್ಷಕ್ಕೊಮ್ಮೆ ಮಾತ್ರ ನಡೆಯುವಂಥದ್ದು. ಆದ್ರೆ ನನ್ನ ವಿಡಿಯೋದಲ್ಲೇ ದಿನನಿತ್ಯ ನೀವು ನೋಡ್ಬೋದು. ನೋಡಬೇಕು ಅಂದ್ರೆ ನಿಮ್ಮ ಆತ್ಮೀಯರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಆ ಭಗವಂತ ಶ್ರೀ ಚನ್ನಕೇಶವ ನಿಮ್ಗೆಲ್ಲರಿಗೂ ಸದ್ಗತಿಯನ್ನ ಕೊಡಲಿ, ಸನ್ಮಂಗಳವನ್ನು ಉಂಟು ಮಾಡಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you very much. ಶರಣು ಶರಣಾರ್ಥಿ.